ಎಲ್ಲರಿಗೂ ನಮಸ್ಕಾರ. ಮುಂಗಾರು ಮಳೆ ಆರ್ಭಟ, ಕಾಲುವೆಗಳಲ್ಲಿ ಭಾರೀ ಪ್ರಮಾಣದ ನೀರು ಹರಿದು ರಸ್ತೆಗಳು ಮುಳುಗಿವೆ. ಪಾವಗಡ ಪಟ್ಟಣ ಸೇರಿದಂತೆ ತಾಲೂಕಿನಾದ್ಯಂತ ಉತ್ತಮ ಮಳೆಯಾಗಿದೆ. ಪಾವಗಡ ಪಟ್ಟಣದ ಪೊಲೀಸ್ ಠಾಣೆ ಮುಂದೆ ಮುಖ್ಯ ರಸ್ತೆಯಲ್ಲಿ ನೀರು ನಿಂತು ವಾಹನ ಸಂಚಾರಕ್ಕೆ ತೀವ್ರ ತೊಂದರೆಯಾಗುತ್ತಿದೆ. ಮಳೆ ಬಂದರಂತೂ ಗುಂಡಿ ತುಂಬ ನೀರು ತುಂಬಿ ಆಂಬುಲೆನ್ಸು, ಕಾರು, ಜೀಪು, ಬೈಕು ಹಾಗೂ ಪಾದಚಾರಿಗಳು ಸಂಚಾರ ಮಾಡುವುದಕ್ಕೆ ಕಷ್ಟವಾಗಿದೆ. ರಸ್ತೆಗಳೆಲ್ಲ ಜಲವೃತ್ತವಾಗಿದ್ದು ಮಳೆಯಿಂದ ಜನಜೀವನ ಅಸ್ತವ್ಯಸ್ತಗೊಂಡಿದೆ. ಕೆಶಿಪ್ ನಿರ್ಮಿತ ರಸ್ತೆ ಇದಾಗಿರುತ್ತದೆ. ಪ್ರತಿ ವರ್ಷವೂ ಮುಂಗಾರು ಮಳೆ ಆರಂಭದಿಂದ ಪಟ್ಟಣದ ಮುಖ್ಯ ರಸ್ತೆ ಆಗಿರುವುದರಿಂದ ಮಳೆ ಬಂದ ತಕ್ಷಣ ನೀರಿನ ಪ್ರವಾಹ ಜಾಸ್ತಿಯಾಗಿ ರಸ್ತೆಯಲ್ಲಿ ಓಡಾಡಲು ತೊಂದರೆಯಾಗುತ್ತಿದೆ. ಇಷ್ಟು ವರ್ಷಗಳಾದರೂ ರಸ್ತೆ ನೀರನ್ನು ವ್ಯವಸ್ಥಿತವಾಗಿ ಕಾಲುವೆ ಮುಖಾಂತರ ಹೋಗಲು ಕೆಶಿಪ್ ರಸ್ತೆ ನಿರ್ಮಿತ ಅವರು ಆಗಲಿ, ಅಧಿಕಾರಿಗಳಾಗಿ ಹಾಗೂ ಜನಪ್ರತಿನಿಧಿಗಳು ಅನುಕೂಲ ಮಾಡಿಲ್ಲ ಎಂದು ಸಾರ್ವಜನಿಕರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ವರದಿ ಮಾರುತಿ, MS media. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my channel.